NAYANA BHARGAVA NEWS ಮುಖ್ಯಾಂಶಗಳು. ಮುದ್ದೇಬಿಹಾಳ್ ನಗರಕ್ಕೆ ಉತ್ತಮ ಕೊಡುಗೆಯನ್ನ ಸಾಲಿಮಠ ಪರಿವಾರ ನೀಡಿದೆ. ಶ್ರೀ ಗಿರಿಜಾಶಂಕರ ಚಿತ್ರಮಂದಿರದ ಸುವರ್ಣ ಮಹೋತ್ಸವ, ಶ್ರೀ ಗಿರಿಜಾಶಂಕರ ಬಡಾವಣೆ ಲೋಕಾರ್ಪಣೆ. ಮುದ್ದೇಬಿಹಾಳ್ ಪಟ್ಟಣದ ಆಲಿಮಟ್ಟಿ ರಸ್ತೆಯಲ್ಲಿರುವ ಶ್ರೀ ಗಿರಿಜಾಶಂಕರ ಬಡಾವಣೆಯ ಭೂಮಿ ಪೂಜೆ ಹಾಗೂ ಬಡಾವಣೆ ಲೋಕಾರ್ಪಣೆ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ರವಿವಾರ ಜರುಗಿತು. ಶ್ರೀ ಗಿರಿಜಾಶಂಕರ ಬಡಾವಣೆ ಲೋಕಾರ್ಪಣೆಯನ್ನ ನಿಡಗುಂದಿ ಹಡಗಲಿ ರುದ್ರೇಶ್ವರ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಿಲ್ಲಕೆರೂರು ಬಿಲ್ವಾಶ್ರಮದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಸುಕ್ಷೇತ್ರ ಅಂಗ್ಲಿ ಮಠದ ಮಹಾಸಂಸ್ಥಾನದ ಶ್ರೀ ಫಕೀರೇಶ್ವರ ಮಹಾಸ್ವಾಮಿಗಳು, ಕುಂಟೋಜಿ ಸಂಸ್ಥಾನ ಮಠ ಹಿರೇಮಠದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶರಣ ಸೋಮನಾಳದ ಮಹಾದೇವ ಶಾಸ್ತ್ರಿಗಳು ತಮ್ಮ ಅಮೃತ ಹಸ್ತದಿಂದ ಲೋಕಾರ್ಪಣೆಯನ್ನಗೊಳಿಸಿ ಶುಭ ಹಾರೈಸಿದರು. ಪರಮ ಪೂಜ್ಯರನ್ನ, ಗಣ್ಯರನ್ನ ಸಕಲ ಮಂಗಲ ವಾದ್ಯಗಳೊಂದಿಗೆ ಬರಮಾಡಿಕೊಂಡ ಸಾಲಿಮಠ್ ಪರಿವಾರದವರು ಎಲ್ಲ ಪರಮ ಪೂಜ್ಯರ ಮೇಲೆ ಪುಷ್ಪವೃಷ್ಟಿಯನ್ನಾಗೈದರು.
ಶ್ರೀ ಗಿರಿಜಾಶಂಕರ ಚಿತ್ರಮಂದಿರದ ಸುವರ್ಣ ಮಹೋತ್ಸವ, ನ್ಯಾಯವಾದಿ VS ಸಾಲಿಮಠರ ನ್ಯಾಯವಾದಿ ವೃತ್ತಿಯ 25ನೇ ವರ್ಷದ ಸಂಭ್ರಮಾಚರಣೆ, ಗಿರಿಜಾಶಂಕರ ರಿಯಲ್ ಎಸ್ಟೇಟ್ನ 15ನೇ ವಾರ್ಷಿಕೋತ್ಸವ ಹಾಗೂ ಶ್ರೀ ಗಿರಿಜಾಶಂಕರ ಬಡಾವಣೆ ಲೋಕಾರ್ಪಣೆಯ ವೇದಿಕೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಎಲ್ಲ ಪರಮಪೂಜ್ಯರು ಮತ್ತು ಪಟ್ಟಣದ ಹಿರಿಯರು, ಗಣ್ಯರು, ಅತಿಥಿ ಮಹೋದಯರು ದೀಪ ಬೆಳಗಿಸುವುದರ ಮೂಲಕ ಮಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ ಮಾತನಾಡಿದ ಬಿಲ್ಕೆರೂರು ಬಿಲ್ವಾಶ್ರಮದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಾಡುವ ಕಾಯಕ ಎಂದಿಗೂ ಕೈ ಬಿಡುವುದಿಲ್ಲ. ಅಂತೆಯೇ ದಿವಂಗತ ಶಂಕರಯ್ಯನವರು ನಂಬಿದ ಚಲನಚಿತ್ರ ಮಂದಿರ ಕೈ ಬಿಡಲಿಲ್ಲ. ಅವರ ದುಡಿಮೆಯ ಪ್ರತಿಫಲ ಮುದ್ದೇಬಿಹಾಳ್ ನಗರಕ್ಕೆ ಉತ್ತಮ ಕೊಡುಗೆ ಈ ಗಿರಿಜಾಶಂಕರ ಬಡಾವಣೆಯಾಗಿದೆ ಎಂದರು.
50 ವರ್ಷದ ಹಿಂದೆ ಚಲನಚಿತ್ರ ಮಂದಿರ ಆರಂಭಿಸಿ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ದುಡಿಮೆಯ 51,000 ರೂಪಾಯಿಗೆ ಖರೀದಿಸಿದ 108 ಎಕರೆಯ ಭೂಮಿ ಇಂದು 500 ಕೋಟಿ ರೂಪಾಯಿ ಆಸ್ತಿಯಾಗಿದೆ ಎಂದರು.
ಸುಮಾರು ಹಿಂದಿನ ದಿನಗಳಲ್ಲಿ 50 ವರ್ಷಗಳ ಹಿಂದೆ ಈ ಸಿನಿಮಾ ಟಾಕೀಸ್ ಅನ್ನ ಪ್ರಾರಂಭ ಮಾಡಿ, ವೃತ್ತಿಯನ್ನ ಪ್ರಾರಂಭ ಮಾಡಿ ಅದರಲ್ಲಿ ಯಶಸ್ವಿ ಆಗಿದ್ದು ಬಹಳಷ್ಟು ಸಂತೋಷ. ಯಾಕಂದ್ರೆ 50 ವರ್ಷಗಳ ಹಿಂದೆ ಒಂದು ಉದ್ಯೋಗವನ್ನ ಮಾಡಿ ಯಶಸ್ವಿ ಆಗ್ತಾರ ಅಂತಂದ್ರೆ ಅದು ಸರಳವಾಗಿರ್ತಕ್ಕಂಥ ಕೆಲಸ ಇರಲಿಲ್ಲ, ಬಹಳ ಕಷ್ಟದಾಯಕವಾಗಿರ್ತಕ್ಕಂಥ ಕೆಲಸ ಅದು. ಅಂದಿನ ದಿನಮಾನಗಳಲ್ಲಿ ನಮಗ ಯಾವುದು ಮನಸ್ಸಿಗೆ ರಂಜನೆ ಕೊಡ್ತಕ್ಕಂಥ ವ್ಯವಸ್ಥೆ ಇರಲಿಲ್ಲ. ಆದ್ರ ಸುಮಾರು 50 ವರ್ಷಗಳ ಹಿಂದೆ ಏನು ಇವರು ಶಂಕರಯ್ಯನವರು ಸ್ಥಾಪನೆಯನ್ನ ಮಾಡಿದರು, ಈ ಭಾಗದ ಜನರಿಗೆ ಮನಸ್ಸಿಗೆ ರಂಜನೆಯನ್ನ ನೀಡಬೇಕು, ಮನಸ್ಸಿಗೆ ಒಂದು ಒಳ್ಳೆಯ ಕಲ್ಪನೆಯನ್ನ ಕೊಡಬೇಕಂತ ತಿಳ್ಕೊಂಡು ಒಳ್ಳೊಳ್ಳೆ ಸಿನಿಮಾಗಳನ್ನ ತಂದು ಈ ಭಾಗದ ಜನರಿಗೆ ಸಿನಿಮಾವನ್ನು ತೋರಿಸುವುದರ ಮುಖಾಂತರ ಮನಸ್ಸಿಗೆ ರಂಜನೆ ನೀಡತಕ್ಕಂಥ ಕೆಲಸವನ್ನ ಮಾಡುವುದರ ಜೊತೆಗೆ ಅನೇಕವಾಗಿರ್ತಕ್ಕಂಥ ಸಾಮಾಜಿಕ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ ಈ ಭಾಗದಲ್ಲಿ. ಅದರ ಜೊತೆಗೆ 108 ಎಕರೆ ಜಾಗವನ್ನ ಹಿಡಿದಿದ್ದಾರೆ ಅಂತಂದ್ರೆ ಅದು ಸರಳವಾಗಿರ್ತಕ್ಕಂಥ ಕೆಲಸ ಅಲ್ಲ. ಅವತ್ತಿನ ಕಾಲದೊಳಗ 51,000 ರೂಪಾಯಿ ಕೊಟ್ಟು ಇದನ್ನ ಜಾಗ ಹಿಡ್ದಾರ ಅಂತಂದ್ರೆ ಎಲ್ಲಾರು ಬೇದ್ರು ಅಂತ ತಿಳ್ಕೊಂಡು ಹೇಳಿದ್ರು. ಆದ್ರ ಈಗಿನ ಕಾಲದೊಳಗ ಇವತ್ತ ಸುಮಾರು 500 ಕೋಟಿ ರೂಪಾಯಿಗಳ ಆಸ್ತಿಯನ್ನ ಶಂಕರಯ್ಯ ಸ್ವಾಮಿಗಳು ನಮ್ಮ ಗಳಿಸಿಟ್ಟು ಹೋಗಿದ್ದಾರೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಒಂದು ಸಿನಿಮಾ ಟಾಕೀಸ್ ನಡೆಸುವುದರ ಮುಖಾಂತರ ಮಾಡಿದ್ರ ಆ ಕಾಯಕದಿಂದ ಎಂಥ ಲಾಭಗಳಾಗ್ತಾವು ತಮ್ಮ ಮಕ್ಕಳಿಗೆ ಅನ್ನೋದನ್ನ ಶಂಕರಯ್ಯನವರು ತೋರಿಸಿಕೊಟ್ಟಿದ್ದಾರೆ. ಅಂತ ಒಂದು ಅವರ ಒಂದು ಸಂಕಲ್ಪದಂತೆ ಇವತ್ತ ಈ ಸಮಾಜದಲ್ಲಿ ಮುದ್ದೇಬಿಹಾಳದ ಜನರಿಗೆ ಒಂದು ದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನ ಶಂಕರಯ್ಯ ಸ್ವಾಮಿಗಳವರು ಕೊಟ್ಟು ಹೋಗಿದ್ದಾರೆ ಅಂತನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಹಾಕಿದ್ದಾರೆ ಅಂತಂದ್ರ ಈ ಕಡೆ ತಾಯಿನೂ ಬಂದಿರಬೇಕು, ಈ ಕಡೆ ತಂದೆನೂ ಕೂಡಿರ್ಬೇಕು. ಅದಕ್ಕ ಗಿರಿಜಾಶಂಕರ, ಅವ್ರ ತಾಯಿಯವರ ಹೆಸರೇನು ಗಿರಿಜಾ, ಮುಂದೆ ಶಂಕರ ಅಂದ್ರೆ ಶಂಕರಯ್ಯನವರು. ಗಿರಿಜಾಶಂಕರ ಅನ್ನುವಂತ ಒಂದು ಹೆಸರಿನಿಂದ ಈ ಒಂದು ಕೆಲಸವನ್ನ ಮಾಡಿಕೊಂಡು ಬಂದಿದ್ದಾರೆ. 25ನೇ ವರ್ಷದ ನ್ಯಾಯವಾದಿಗಳ ವೃತ್ತಿಯ 25ನೇ ವರ್ಷದ ಸಂಭ್ರಮವನ್ನ ಕಾಣ್ತಾ ಇದ್ದೀವಲ್ಲ, ಇದು 50 ವರ್ಷ ಆಗ್ಬೇಕು, ಷಷ್ಠಬ್ದಿ ಆಗ್ಬೇಕು, ಶತಮಾನೋತ್ಸವವನ್ನು ಆಚರಣೆ ಮಾಡ್ಕೊಳ್ತಕ್ಕಂಥ ಶಕ್ತಿ ಅವರಿಗೆ ಸಿಗಲಿ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಕುಂಟೋಜಿ ಹಿರೇಮಠ ಸಂಸ್ಥಾನದ ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ, ಶಂಕರಯ್ಯನವರು ಮಾಡಿದ ಪುಣ್ಯದ ಫಲವನ್ನು ಅವರ ಮಕ್ಕಳು ಅನುಭವಿಸುತ್ತಿದ್ದಾರೆ. ಸಾಲಿಮಠ ಶಂಕರಯ್ಯನವರು ಹೃದಯವಂತರು, ಸದ್ಗುಣಿಗಳು, ಜೀವನದಲ್ಲಿ ಸಮಾಜಮುಖಿ ಚಿಂತನೆಯುಳ್ಳವರು, ಸ್ವಾರ್ಥಿಗಳಾಗಿರಲಿಲ್ಲ, ವ್ಯಕ್ತಿ ಪ್ರಜ್ಞೆ ಅವರಲ್ಲಿತ್ತು. ಕಷ್ಟಪಟ್ಟ ದುಡಿಮೆ ಬೃಹತ್ ಬಡಾವಣೆಯಾಗಿ ಪ್ರಕೃತಿಯ ಮಧ್ಯೆ ನಿಂತಿದೆ. ಸಾಲಿಮಠ ಪರಿವಾರ ಕಾಯಕ ಯೋಗಿಗಳ ಪರಿವಾರವಾಗಿದೆ ಎಂದರು. ಈ ವೇಳೆ ನಿಡುಗುಂದಿ ಹಡಗಲಿ ರುದ್ರೇಶ್ವರ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನವನ್ನ ನೀಡಿದರು.
ಅವ್ರ ಪರಿಸ್ಥಿತಿಯು ಹಾಗೆ ಬಂದಿತ್ತು. ಈ ಶಂಕರಯ್ಯನವ್ರಿಗೆ ಗಿರಿಜಮ್ಮನವ್ರ ಮದುವೆ ಮಾಡಿ ಕೊಟ್ಟಾಗ ಅವ್ರ ತಂದೆಯವ್ರು ಅಂತಿದ್ರಂತ, ಏನಪ್ಪಾ ಎಂತ ಮಗನಿಗೆ ನಾನು ನನ್ನ ಮಗಳು ಕೊಟ್ಬಿಟ್ಟೆ, ಆ ಗಿಡಗನ ಕೈಯ ಸಿಕ್ಕೊಂಡ್ಬಿಟ್ಲು ನನ್ನ ಮಗಳು ಅಂತಿದ್ರಂತ. ಈ ಮಾತು ಕೇಳಿದ ಶಂಕರಯ್ಯನವರು ಮಾನಸಿಕ ಮಾಡ್ಕೊಂತಾರ. ಏನ್ ನನಗ ಮದುವೆ ಮಾಡೋದಿಲ್ಲ ಮಾಡಿದ್ರು ನನಗ ದುಡ್ಕೊಂಡ್ ತಿನ್ನಂಗಿಲ್ಲ ಅನ್ನುವ ಅಪವಾದ ಹೊರಿಸಿದ್ರಲ್ಲ ಅಂತ ತಿಳಿದು ಮಾನಸಿಕ ಮಾಡ್ಕೊಂಡು ಶಂಕರಯ್ಯನವರು ಅಮೀನ್ಗಡದ ದೇಸಾಯರ ಹತ್ರ ಹೋಗಿ ರೀಲ್ ಬಿಡುವ ಕೆಲಸ ಮಾಡಿಕೊಂಡು ದುಡಿತಾರೆ. ಒಂದು ಮಟ್ಟಕ್ಕೆ, ಯಾವ ಮಟ್ಟಕ್ಕೆ ದುಡಿತಾರಂದ್ರ, ಯಾವ ಚಲನಚಿತ್ರದ ಒಳಗ ಕೆಲಸ ಮಾಡುವ ಶಂಕರಯ್ಯನವರು ಅದೇ ಚಲನಚಿತ್ರದ ಮಾಲೀಕರಾದ ದೇಸಾಯರಿಗೆ ಏನಂತ ಚಾಲೆಂಜ್ ಹಾಕ್ತಾರಂದ್ರ, ನಿಮ್ಮ ಥಿಯೇಟರ್ ಏನ್ರ ಕೊಡಂಗಿದ್ರ ನಾನಾ ಖರೀದಿ ಮಾಡ್ತೀನಿ ಅನ್ನುವ ಮಟ್ಟಕ್ಕೆ ಬೆಳೆದು ನಿಲ್ತಾರೆ. ಅವಾಗ ಈ ಗಿರಿಜಮ್ಮನವ್ರ ತಂದಿ ಖುಷಿ ಆಗಕ್ ಚಾಲು ಆಗ್ತದ, ನನ್ನ ಮಗ ದುಡಿಲಾರ ದುಃಖ ಹೊಡಿಲಾರ ಇದ್ದ ಅಳಿಯ ಇವತ್ತು ದುಡಿಲಿಕ್ಕೆ ದೊಡ್ಡ ಹೆಸರು ಮಾಡಾಕತ್ತಾನ ಅಂತ ತಿಳಿದು 5 ಥಿಯೇಟರ್ ಏನು ಮಾಡಿ ಈ ಏನು ಜಾಗ ಹಿಡಿದು ಈ 108 ಎಕರೆ ಏನು ಜಾಗ ಹಿಡಿದ್ರಲ್ಲ, ಇದು ಎಲ್ಲ ಯಾರ ಪುಣ್ಯ ಅಂದ್ರೆ ಅದು ಶಂಕರಯ್ಯನವ್ರ ಪುಣ್ಯ ಅಂತಕ್ಕಂಥ ಮಾತನ್ನ ಶಂಕರಯ್ಯನವ್ರು ಏನು ಪುಣ್ಯ ಮಾಡಿದ್ರಲ್ಲ ಆ ಪುಣ್ಯದ ಒಳಗನ ಇವರೆಲ್ಲ ಸಾಲಿ ಮಠದವ್ರು ಏನ್ ಪರಿವಾರದವ್ರು ಅದಾರಲ್ಲ ಅವ್ರು ಮಾಡಿದ ಪುಣ್ಯನೇ ಈಗ ಇವ್ರು ಅನುಭವಿಸಾಕತ್ತಾರ. ಈ ಶಂಕರಯ್ಯನವ್ರು ಏನದಾರಲ್ಲ ಬಹಳ ಹೃದಯವಂತರಿದ್ರವ್ರು, ಬಹಳ ಪೂಜಾನಿಷ್ಠರು. ಅವ್ರದೊಂದು ಸದ್ಗುಣದ ಮನಸ್ಸೇನಪ್ಪಾ ಅಂದ್ರೆ ಅವ್ರ ಜೀವನದೊಳಗೆ ತಮ್ಮ ಸ್ವ ಕೆಲಸದ ಜೊತೆಗೆ ಸಮಾಜಕ್ಕೆ ಏನಾದ್ರೂ ಕೊಡಬೇಕು ಅಂತ ದೂರದೃಷ್ಟಿಕೋನವನ್ನು ಇಟ್ಕೊಂಡಿದ್ರು. ಅವರು ತಮಗಷ್ಟೇ ಬದುಕಬೇಕು, ತಾವಷ್ಟೇ ಜೀವನ ಮಾಡಬೇಕು, ನಮ್ಮ ಮನೆಯ ಮಂದಿ ಅಷ್ಟೇ ಉಣಬೇಕು, ಹೊರಗಿನವ್ರು ಯಾರು ಉಣಬಾರದು ಅನ್ನೋ ತತ್ವಕ್ಕಿದ್ದಿದ್ದಿಲ್ಲ.
ವ್ಯಷ್ಟಿ ಪ್ರಜ್ಞೆ ಮತ್ತು ಸಮಷ್ಟಿ ಪ್ರಜ್ಞೆಯನ್ನ ವ್ಯಕ್ತಿತ್ವ ಯಾರಿಗೆ ಆದ್ರೂ ಇದ್ರೆ ಅದು ಶಂಕರಯ್ಯನವ್ರಿಗಿತ್ತು. ನಿಜವಾಗ್ಲೂ ಜಂಗಮರ ಮನಸ್ಸು ಎಷ್ಟು ಶುದ್ಧ ಇರ್ತದೆ ಅಂದ್ರೆ, ಜಂಗಮರಿಂದ ಏನು ಮಾಡೋದ್ ಬೇಕಲ್ಲ, ಬರೀ ಅವ್ರಿಗೆ ನಮಸ್ಕಾರ ಮಾಡಿಬಿಟ್ರೆ ಸಾಕು, ಇದ್ದ ಆಸ್ತಿನೇ ಕೊಟ್ಬಿಡ್ತಾರೆ. ಅಷ್ಟು ನಮ್ ಜಂಗಮರಿಗೆ ಒಳ್ಳೆ ಗುಣ. ಎಷ್ಟೋ ಸಂದರ್ಭಗಳಲ್ಲಿ ಹೋರಾಟದ ಸಂಕ್ರಾಂತಿಯ ಪರ್ವದ ದಿನಗಳಲ್ಲಿ ಬಹಳ ಕಷ್ಟಪಟ್ಟರು. ಆ ಕಷ್ಟಪಟ್ಟಲ್ಲೇ ಕೂಡ ಇವತ್ತೊಂದು ದೊಡ್ಡ ರಿಯಲ್ ಎಸ್ಟೇಟ್ ಇಲ್ಲೊಂದು ಉದ್ಯೋಗ ಕಲ್ಪಿಸಿಕೊಟ್ರು. ಆದ್ರೆ ಇದೊಂದು ಕಮರ್ಷಿಯಲ್ ದೃಷ್ಟಿಕೋನದಿಂದ ಮಾಡ್ಯಾರಂತ ನನಗೆ ಅನಿಸ್ತಾ ಇಲ್ಲ. ಈ ಬಡಾವಣೆಯನ್ನ ನೀವೆಲ್ಲ ಗಮನಿಸ್ರಿ. ನಾವೆಲ್ಲ ಮನಿ ಕಟ್ಟಿದಾದ ಮೇಲೆ ಮರ, ಗಿಡ, ಪ್ರಕೃತಿ, ನಿಸರ್ಗವನ್ನ ಹಚ್ತೇವೆ. ಇವ್ರು ಮನೆ ಕಟ್ಟುವುದಕ್ಕಿಂತ ಪೂರ್ವದಲ್ಲಿನೇ ಅವ್ರದೊಂದು ಕಾನ್ಸೆಪ್ಟ್ ಎಷ್ಟ್ ಚೆನ್ನಾಗೈತಿ ಅಂದ್ರೆ, ಮೊದಲಿಗೆ ಮರ ಗಿಡ ಹಚ್ಚಾರ. ಇಂತಲ್ಲಿ ಮನಿ ಕಟ್ಕೊಳ್ಳೋದು ಅಂದ್ರೆ ಪುಣ್ಯ ಮಾಡಿದವರಿಗೆ ಮಾತ್ರ ಈ ಜಾಗದಾಗ ಮನಿ ಸಿಗ್ತದೆ. ಚಲೋ ದುಡಿದು ತಿನ್ನದ ಕಾಯಕ ಯೋಗಿಗಳು ಅನ್ಸ್ಕೊಂಡವ್ರು. ಇವ್ರು ಕುಂತ ಮಾತು ಹೇಳಿದ ಐಗೋಳಲ್ಲ, ಇವ್ರು ಕುಂತ ಮಾತು ಹೇಳಿದ ಐಗೋಳಲ್ಲ. ಅವ್ರು ಸದಾ ಕಾಯಕ ಮಾಡಿ ತಾವು ಬೆಳೆದು ಇನ್ನೊಬ್ಬರಿಗೂ ದೊಡ್ಡದು ಮಾಡುವಂತ ವ್ಯಕ್ತಿತ್ವ ಯಾರಿಗಿದೆ ಅಂದ್ರೆ ಅದು ಸಾಲಿ ಮಠದವ್ರ ಮನೆತನಕ್ಕಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತುಂಬಾ ಹೃದಯಾರೆ ಹೇಳ್ತೇನೆ. ಬಹುಶಃ ಕನ್ಯೆ ಕೊಟ್ರು ಇವ್ರ ಮನೆತನಕ್ಕೆ ಕೊಡಬೇಕು, ವರ ತಗೊಂಡ್ರು ಇವ್ರ ಮನೆತನದ ವರನ ತಗೋಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹೋಗಕ್ ಆಗ್ತಿದ್ದಿಲ್ಲ. ಬಹುಶಃ ಇಲ್ಲಿ ಸಾಲಿಮಠರು ಇದ್ದಾರೆ. ನಾವೆಲ್ಲ ನೆಲದ ಕಂಪ್ನಿ, ನೆಲಕ್ಕೆ ಹೋಗಿ ಗಾಡಿ ಹಚ್ಚಿ ಕೂತ್ ಬಿಡೋರು ನಾವು ಆ ಕಾಲದೊಳಗ. ನೀವು ಯಾರ್ಯಾರು ಸಿನಿಮಾ ನೋಡಿರೋ ಗೊತ್ತಿಲ್ಲ, ನಾ ಮಾತ್ರ ಆ ಥಿಯೇಟರ್ದಾಗ ರಾಜ್ಕುಮಾರ್ ಶ್ರಾವಣ ಬಂತು ಸಿನಿಮಾ ನೋಡಿದ್ದೆ ಆ ಥಿಯೇಟರ್ದೊಳಗ. ಬಹುಶಃ ನೀವು ನೋಡಿರ್ಬೇಕು, ಗೊತ್ತಿದ್ರು ಗೊತ್ತಿಲ್ಲಾರಗತೆ ಕುಂತಿರ್ತೀರಿ, ಯಾಕಂದ್ರೆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಿರ್ತೀರಿ ನೀವೆಲ್ಲ. ಅದಕ್ಕ ಆ ಥಿಯೇಟರ್ ಆ ಕಾಲದೊಳಗ ಬಾಕ್ ಬಾಕ್ ಮ್ಯಾಗ ಕೂಡೋದಂದ್ರ ದೊಡ್ಡ ಸೌಭಾಗ್ಯ. ಆ ಬಾಕ್ ತಂದ್ ಹಾಕಿದ್ರ ಅಂದ್ರೆ 7-8 ಮಂದಿ ಅದ್ರ ಮ್ಯಾಗ ದಬ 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 ಹೋಗಿ ಕೂಡ್ತಿದ್ವಿ. ಇವತ್ತಿಗೂ ಆ ಥಿಯೇಟರ್ ಉಳಿಸ್ಕೊಂಡು ಬಂದಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ದೊಡ್ಡ ಸ್ಮರಣೀಯವಾದ ಕೆಲಸ ಈ ಮನೆತನದವ್ರು ಮಾಡಿದ್ದಾರೆ.
ಸಂಬಂಧಗಳು ಯಾವಾಗಲೂ ನಮ್ಮ ಸಾಲಿ ಮಠಪ್ಪ ಅಂತಂದ್ರೆ ತಮ್ಮ ಏನು ಕಾರ್ಯಕ್ರಮಗಳದಾವ ಅವೆಲ್ಲ ಕಾರ್ಯಕ್ರಮಗಳಿಗೆ ನಮ್ಗೆ ಏನಂತಲ್ಲ ಆಮಂತ್ರಣ. ಯಾಕಂತಂದ್ರೆ ನಮ್ಮ ಪಟ್ಟಾಧಿಕಾರ ದಿನ ಅಂದ್ರೆ 26/4/1974ನೇ ಇಸ್ವಿಯಲ್ಲಿ ನಮ್ಮ ಶಂಕರಯ್ಯ ಸ್ವಾಮಿಗಳು ನಮ್ಗೇನಂತಲ್ಲ ಪರಿಚಯ. ಇವತ್ತಿಗೇನಪ್ಪ ಅಂದ್ರೆ 50 ವರ್ಷನ ಆಯ್ತು. ನಿಡಗುಂದಿಯಲ್ಲಿ ಏನೈತಲ್ಲ ಒಂದು ಟಾಕೀಸ್ ಹಾಕಿದ್ರು.
ಅಲ್ಲಿ ಆವತ್ತಿನ ದಿವಸ ಬಹಳ ಮಂದಿ ಸ್ವಾಮಿಗಳನ್ನು ಬರಮಾಡಿಕೊಂಡಿದ್ರು. 3000 ಮಠ ಜಗದ್ಗುರುಗಳು, ಇಳಕಲ್ ಮಹಾನ್ ಸ್ವಾಮಿಗಳು, ನೆಗಳೂರು ಪಟ್ಟದ ದೇವರು, ಆಲಮಟ್ಟಿ ಪಟ್ಟದ ದೇವರು, ನಮ್ಮನ್ನು ಎಲ್ಲ ಭಾಳ ಸಾಧಾರಣಪ್ಪ ಅಂದ್ರೆ ನಮ್ಮ ಪಟ್ಟಾಭಿಷೇಕ ಬಂದಿರತಕ್ಕಂಥ ಎಲ್ಲ ಗುರುಗಳನ್ನು ಆ ಚಿತ್ರಮಂದಿರದಲ್ಲಿ ಕರೆಸಿ ಅವರಿಗೆಲ್ಲ ಕುರ್ಚಿ ಹಾಕಿ, ಅವರಿಗೆಲ್ಲ ಹಾರ ಹಾಕಿ, ಶಾಲು ಹಾಕಿ ಹೊದಿಸಿ ಅವರೆಲ್ಲ ಬರಮಾಡಿಕೊಂಡು ಆ ಚಿತ್ರಮಂದಿರವನ್ನು ಸಲ ಪ್ರಾರಂಭೋತ್ಸವ ಮಾಡಿದರು.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಅಕ್ಕ ಮಹಾದೇವಿ ವಿವಿ ಕುಲಪತಿ ಶಂಕರಗೌಡ ಸೋಮನಾಳ್, ಹಿರಿಯರಾದವರು ಮಕ್ಕಳಿಗೆ ಆಸ್ತಿ ಮಾಡುವುದು ಮುಖ್ಯವಲ್ಲ, ಮಕ್ಕಳಿಗೆ ಸಂಸ್ಕಾರ ನೀಡುವುದು ಮುಖ್ಯ. ಅಂತಹ ಸಂಸ್ಕಾರವನ್ನು ಪಡೆದ ಪರಿವಾರ ಸಾಲಿಮಠ್ ಪರಿವಾರವಾಗಿದೆ. ವಿಎಸ್ ಸಾಲಿಮಠ್ ವಕೀಲರು ತಮ್ಮ ಕಕ್ಷಿದಾರರಿಗೆ ನ್ಯಾಯ ಒದಗಿಸುವ ಪ್ರಾಮಾಣಿಕತೆಯ ನ್ಯಾಯವಾದಿಗಳಾಗಿದ್ದಾರೆ. ಹಿರಿಯರಾದ ಶಂಕರಯ್ಯ ಸಾಲಿಮಠ್ ಅವರು ಮಾಡಿದ ಈ ಆಸ್ತಿ ಕಾನೂನಾತ್ಮಕ ಈ ಬಡಾವಣೆ ಅವರ ಮಕ್ಕಳಿಗಾಗಿ ಅಲ್ಲ, ಮುದ್ದೇಬಿಹಾಳ ಪಟ್ಟಣದ ನಾಗರಿಕರಿಗಾಗಿ ಎಂದರು.
ಚಪ್ಪಾಳೆ. ಹಿರಿಯರು ಆಸ್ತಿ ಮಾಡೋದು ಮುಖ್ಯ ಅಲ್ಲ, ಒಂದು ಸಮಾಜಕ್ಕೆ ಮತ್ತು ನಮ್ಮ ಕುಟುಂಬಕ್ಕೆ ಸಂಸ್ಕಾರವನ್ನು ಕೊಡುವಂತದ್ದು ಇಂದಿನ ದಿನಗಳಲ್ಲಿ ಮುಖ್ಯವಾಗಿದೆ. ಅಂತ ಸಂಸ್ಕಾರವನ್ನ ಕೊಟ್ಟಂತ ಏಕೈಕ ಕುಟುಂಬ ಅಂತಂದ್ರೆ ಅದು ಸಾಲಿಮಠ್ ಕುಟುಂಬ ಅನ್ನುವಂಥದ್ದು ಬಹಳ ಹೆಮ್ಮೆಯಿಂದ ಹೇಳ್ತೇನೆ ಅದನ್ನ. ಇಲ್ಲಿ ಬಡಾವಣೆ ನಿರ್ಮಾಣ ಮಾಡಿದ್ದಾರೆ ಅಂತಂದ್ರೆ ಇಂದಿನ ದಿನಗಳಲ್ಲಿ ಕ್ಲೈಮೇಟ್ ಚೇಂಜ್ ನೋಡ್ತೀವಿ. ಈಗೇನು ದಸ್ತಿ ತಗೊಂಡು ಸೆಕೆ ಈ ಬಡಾವಣೆ ಹಚ್ಚಿದ್ದಾರೆ ಅಂತಂದ್ರೆ ಅವರು ರೀಲಿಂದ ರಿಯಲ್ ಎಸ್ಟೇಟ್ಗೆ ಹೋಗಿ ಒಂದು ಸಾಮಾಜಿಕ ಕೊಡುಗೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮೆಲ್ಲರ ಹೆಮ್ಮೆ ಅನ್ನುವಂಥದ್ದು. ತಮ್ಮ ಬದುಕನ್ನೇ ಸಾಲಿಮಠ ಹಿರಿಯರು ತಮ್ಮ ಬದುಕನ್ನೇ ರೀಲ್ಗಳಲ್ಲಿ ಎಳೆದು ಜನರನ್ನ ಮನರಂಜಿಸಿ ಅಂತಹ ಕಾಲದಲ್ಲಿ ಒಂದು ಟಾಕೀಸನ್ನ ಕಟ್ಟಿದಾರಂತಂದ್ರೆ ಇವತ್ತು ನಾವು ಹೆಮ್ಮೆಯನ್ನ ಪಡುವಂತಹ ವಿಷಯ. ಅದೇ ರೀತಿಯಾಗಿ ಸನ್ಮಿತ್ರ ವಿಜಯ್ ಮಹಾಂತೇಶ್ ಅವರು ವಕೀಲ ವೃತ್ತಿಯನ್ನ 25 ವರ್ಷಗಳ ವಕೀಲ ವೃತ್ತಿಯನ್ನ ಮಾಡಿದ್ರು. ನನ್ನ ಹಿರಿಯ ಸಹೋದರರು ಕೂಡ ಅವರು. ಯಾಕಂತಂದ್ರೆ ನಾನು MGC college ಬಂದ್ ಸರ್, ಕೇಸ್ ಬಂದಾಗ ಅವ್ರು ಹೇಳಿದ್ರು, ಸರ್ ನನ್ನ ಕಕ್ಷಿದಾರರಿಗೆ ನ್ಯಾಯವನ್ನು ಒದಗಿಸ್ಕೊಡಿ. ಒಂದು 10 ಸಲ ಫೋನ್ ಮಾಡಿದ್ರು, ಏನಾಯ್ತು ಏನಾಯ್ತು ಅಂತ. ಕಕ್ಷಿದಾರರ ಬಗ್ಗೆ ಸ್ವತಃ ಒಂದು ಕಾಳಜಿಯನ್ನು ಹೊಂದಿರುವಂತ ನ್ಯಾಯವಾದಿ ಅಂತಂದ್ರೆ, ಒಳ್ಳೆ ಮನಸ್ಸಿನ ನ್ಯಾಯವಾದಿ ಅಂತಂದ್ರೆ VS Salimath ವಕೀಲರು ಅನ್ನುವಂಥದ್ದು ಕೂಡ ಹೆಮ್ಮೆಯ ವಿಷಯ. ಇನ್ನು ಈ ಒಂದು ಬಡಾವಣೆ ಕೇವಲ ಇವರ ಹಿರಿಯರಾದಂತ ತಂದೆಯವರು ಶಂಕರಯ್ಯನವರು ಅವ್ರಿಗೆ ಮಾಡಿಟ್ಟಿಲ್ಲ. ಇದೆಲ್ಲವನ್ನ ಮುದ್ದೇಬಿಹಾಳದ ನಾಗರಿಕರಿಗೆ ಮುಡಿಪಾಗಿಟ್ಟು ಹೋಗಿದ್ದಾರೆ 110 ಎಕರೆ ಜಮೀನನ್ನ. ಯಾಕಂತಂದ್ರೆ ಉತ್ತಮವಾದಂತಹ ಸೌಕರ್ಯವುಳ್ಳಂತ ಬಡಾವಣೆಗಳೇ ಸಿಗುವುದು ಇಂದಿನ ದಿನಮಾನಗಳಲ್ಲಿ. ನಾವು ನೋಡ್ತೇವೆ, ಚರಂಡಿ ಸರಿ ಇರಲ್ಲ, ಬೆಳಕು ಸರಿ ಇರಲ್ಲ, ಕಾನೂನಾತ್ಮಕವಾಗಿ ಇರಲ್ಲ. ಕಾನೂನಾತ್ಮಕವಾಗಿ ಒಂದು ಬಿನ್ಸೇತುವೆಯನ್ನ ಮಾಡಿಕೊಂಡಂತ ಒಂದು ಬಡಾವಣೆ ಅಂತಂದ್ರೆ ಅದು ಗಿರಿಜಾಶಂಕರ್ ಬಡಾವಣೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಪ್ರೊಫೆಸರ್ SS Hoogar, Salimath ಪರಿವಾರ ಮತ್ತು ಗಿರಿಜಾಶಂಕರ ಚಿತ್ರಮಂದಿರದ ಹಿನ್ನೆಲೆ, ಶಂಕರಯ್ಯ ಸಾಲಿಮಠ್ ಅವರ ವ್ಯಕ್ತಿತ್ವದ ಕುರಿತು ಭಾವನಾತ್ಮಕವಾಗಿ ವಿವರಿಸಿದರು.
ಅಪ್ಪಾಜಿ ಅವರು ತೀರ್ಕೊಂಡ್ರು, ಶಂಕರಯ್ಯನವರು ತೀರ್ಕೊಂಡ್ರು. ಆಗ ಹೆಂಗೆ ಮಾಡೋದು? ಅವಾಗ ಇನ್ನು ನಮ್ಮವರು, ನಮ್ಮ ಗೆಳೆಯರು, ಅಂತಂದ್ರೆ ಎಲ್ಲರೂ ಒಂದು ಲೆಕ್ಕಕ್ಕೆ ವಯಸ್ಸಿಗೆ ಬಂದಿದ್ರು ಸಹಿತ, ಬೇಡ ಕಾಕ, ನಮ್ಮ ಕಡೆ ಆಗಂಗಿಲ್ಲ, ಸಿನಿಮಾ ಟಾಕೀಸ್ ನಡೆಸೋದು, ಮಾರಿ ಬಿಡೋಣ. ಆಗ ಬಂದಂಥವರೇ ಮಲ್ಲಯ್ಯ ಕಾಕ. ಲೇ ತಮ್ಮ, ಅಂಜಬೇಡ್ರು, ಇದು ನಮ್ಮ ಮನೆತನದ ಕಾಯಕ, ನಾವು ಮಾಡ್ಕೊಂಡ್ ಬಂದೀವಿ, ಮುದ್ದೇಬಿಹಾಳದವ್ರಿಗೆ ಒಂದು ಒಳ್ಳೆಯ ಮನರಂಜನೆ ಕೊಡಕತ್ತೀವಿ, ಎದಿ ಹೊಡಿಬೇಡ್ರಿ ತಮ್ಮ, ಇದ್ರ ಜವಾಬ್ದಾರಿ ನನಗೆ ಬಿಟ್ಟು ಬಿಡ್ರಿ ಅಂತ. ಸರಿ, ಎಲ್ಲರೂ ಒಪ್ಪಿದ್ರು. ಅಲ್ಲಿಂದ ನಮ್ಮ ಚಿತ್ರಮಂದಿರ ಕೆಲಸ ನಡೀತಾ ಹೋತು. ಈ ಸಂದರ್ಭದೊಳಗೆ ಒಂದು ಮಾತು ನಾನು ಹೇಳಲೇಬೇಕು. ಶಂಕರನವರು ತೀರ್ಕೊಳ್ಳೋಕ್ಕಿಂತ ಮುಂಚೆ ಇವತ್ತೇನು ಈ ಬಡಾವಣೆಯಲ್ಲಿ ಕುಂತೇವಲ್ಲ, ಇಲ್ಲಿ ಒಂದು ಘಟನೆ ನಡೆದು ಹೋಯ್ತು. ಆಗಿನ ಕಾಲದೊಳಗೆ 51,000 ರೂಪಾಯಿಗೆ ಈ ಕಲ್ಲು ಗುಡ್ಡನ ಶಂಕರನವರು ತಗೊಂಡಿರ್ತಾರೆ. ಊರಿನ ಗಂಡರು ಹೇಳ್ತಾರೆ, ಏನು ಹುಚ್ಚದಿಯೋ ಸ್ವಾಮಿ ನೀನು, ಅಲ್ಲ ಹೋಗಿ ಹೋಗಿ 5 ಜನ ಗಂಡಸ್ ಮಕ್ಕಳು, 6 ಮಂದಿ ಹೆಣ್ಣು ಮಕ್ಕಳು, ಅವರು ಮದುವೆ ಮುಂಜಿ ಸ್ವಲ್ಪ ಕಬರ್ ಐತೆ ನಿನಗ, ಇದನ್ನ ಯಾಕೆ ತಗೊಂಡಿ ಕಲ್ಲು ಗುಡ್ಡನ, ಏನು ಬೆಳೀತಿದ್ರಾಗ ಅಂತ ಅಂದಿದ್ರು ಕೆಲವರು ಹಿರಿಯರು. ಅವಾಗ ಹೇಳಿದ್ರು ಶಂಕರಣ್ಣವರು, ನೋಡಕ್ಕಂತ್ರಿ ಮುಂದೆ ಒಂದಿಲ್ಲ ಒಂದ್ ದಿವಸ ಇದನ್ನ ನನ್ನ ಮಕ್ಕಳು ಬಂಗಾರ ಮಾಡಿ ತೋರಿಸ್ಲಿಲ್ಲ ಅಂದ್ರೆ ಅವಾಗ ಹೇಳ್ರಿ. ನಮ್ಮ ಕಾಕ ನಮ್ಮ ಶಂಕರ ತೀರ್ಕೊಂಡು ಕೂಡಲೇ ಒಂದು ಘಟನಾ ನಡೆದು. ಅಂದ್ರೆ ಎಷ್ಟು ಕಳ್ಳಿನವ್ರು ಇದ್ರು ಗಿರಿಜಾ ತಾಯಿ ಶಂಕರನವ್ರು ಅಂದ್ರೆ, ಅವರು ಪ್ರಚಾರಕ್ಕೊಂದು ಎತ್ತಿನ ಗಾಡಿ, ನಮ್ಮ ಪ್ರಶಾಂತ್ ಹೇಳಿದ ಹಾಗೆ ಎತ್ತಿನ ಗಾಡಿ ಒಂದು ಎತ್ತಿತ್ತು, ಬಸವ ಆದ್ರೆ ಹೆಸರು.
ಅದು ತನ್ನ ಟೈಮ್ ಆದ ಕೂಡಲೇ 4 ಗಂಟೆ ಆತಂದ್ರೆ ಅದು ಹೆಗಲ್ ತನಗೆ ಸಾನೆ ಹಾಕೋತಿತ್ತು ನಗ ಹಾಕೊಂಡು. ಇವ್ರು ಹೆಂಗ್ ದಿವಸ ನಮ್ಮ ರಾಚಪ್ಪ ನಮ್ಮ ಕಾಶಪ್ಪ ಹೆಂಗ್ಲೇನ್ ಹೋಗಿದ್ರು ಆ ದಾರಿಗೆ ಹೋಗಿಬಿಡ್ತಿತ್ತು ಅದು. ಇವ್ರ ಮೈಕ್ ಹಚ್ಚಿ ಸಿಗರೇಟ್ ಬೀಡಿ ಸೇದ್ಕೋತ ಕುಂತ್ರಂದ್ರ ಅದು ಅಲ್ಲೇ ನಿಂದಿರುದು. ಯಾವ ಚಾದ ಅಂಗಡಿ ಕಡಿವಾಲ ವೀರಪ್ಪನ ಚಾದ ಅಂಗಡಿ ಮುಂದೆ ನಿಂತ್ರೆ ಅಲ್ಲೇ ನಿಂದಿರ್ತಿತ್ತು ಅದು. ಅಂತ ಒಂದು ಆ ಎತ್ತು ಶಂಕರನವರು ಲಿಂಗೈಕ್ಯರಾದ ದಿವಸನೇ ನಾವು ಹೋಗಿ ಮಣ್ಣು ಕೊಟ್ಟು ಬಂದ್ವಿ, ಮರುದಿವ್ಸ ಅದು ತೀರ್ಕೊಂತು. ಅಬ್ಬ ಎಂಥ ಸ್ವಾಮಿ ನಿಶ್ಚಯ ನೋಡಿ. ಇನ್ನೊಂದು ರಾಜನು ನಾಯಿ ಇತ್ತು, ಅದು ಸಹಿತ ಈ ಅಪ್ಪಾಜಿ ಅದು ತೀರ್ಕೊಂಡ ಮೇಲೆ ಸಮಾಧಿ ಹತ್ರ ಹೋಗಿ ಮಲಗಿ ಬಿಡ್ತಿತ್ತು. ಹಿಂಗ್ ಕೆದರುದು ಮಲಗುದು, ಕೆದರುದು ಮಲಗುದು. ಇವ್ರು ಎಷ್ಟು ಹೋಗಿ ಅನ್ನ ಹಾಕಿದ್ರು ಅನ್ನ ತಿನ್ಲಿಲ್ಲ ಅದು. ಕೊನೆಗೆ ಅಲ್ಲೇ ಪ್ರಾಣತ್ಯಾಗ ಮಾಡಿತು. ಇದು ಶಂಕರಯ್ಯನವರು ಎಲ್ಲರನ್ನ ಸಲಹುತ್ತಿದ್ರು ಅನ್ನೋದಕ್ಕೆ ಒಂದು ಉತ್ತಮವಾದ ನಿದರ್ಶನ.
ಪ್ರೊಫೆಸರ್ ಪ್ರಕಾಶ್ ನರ್ಗುಂದ್ ವಿಎಸ್ ಸಾಲಿಮಠ್ ವಕೀಲರು ಅವರ ವಕೀಲ ವೃತ್ತಿಯ ಹಿನ್ನೆಲೆ ಕುರಿತು ವಿವರಿಸಿದರು.
ಅಂತ ಮಹಾಂತೇಶ್ವರವರು ಇಂಥ ಒಂದು ಬಂಜರು ಪ್ರದೇಶದಲ್ಲಿ ಕಲ್ಲುಗುಡ್ಡವನ್ನು ಕೊರೆದು ಸುಂದರದ ನಂದನವನ್ನಾಗಿ ಕಂಗೊಳಿಸುವ ಕಾರಣೀಭೂತರಾಗಿದ್ದಾರೆ ಎಂದರೆ ಅತಿಶಯೋಕ್ತಿಯಾಗಲಾಗದು ಬಂಧುಗಳೇ. ತಮ್ಮ ತಂದೆ 108 ಎಕರೆ ಆಸ್ತಿಯನ್ನು ಸಮಾಜಕ್ಕೆ ಸಮರ್ಪಿಸುವ ಗುರುತರ ಕಾರ್ಯಕ್ಕೆ ಕಂಕಣ ಕಟ್ಟಿ ನಿಂತವರು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ GS group real estate ಅನ್ನು ಪ್ರಾರಂಭಿಸಿ ತಂದೆಗೆ ತಕ್ಕ ಮಗ ಎಂಬುದನ್ನು ಸಾಬೀತು ತೋರಿಸಿರ್ತಕ್ಕಂಥವರು. ಇದಕ್ಕೆ ಎಲ್ಲ ಸಹೋದರ ನಂಬಿಕೆ, ಕಾರ್ಯ ಕೌಶಲ್ಯತೆ ಎಂದರೆ ತಪ್ಪಾಗಲ್ಲ. ವಿವಿಧ ಜಿಲ್ಲೆಯ ಕಕ್ಷಿದಾರರಿಗೆ ನ್ಯಾಯ ಒದಗಿಸುತ್ತಾ ವೃತ್ತಿಯಲ್ಲಿ ಸ್ವಲ್ಪ ಸಮಯದಲ್ಲಿ ಸಾಧನೆ ಮಾಡಿದ ಕೀರ್ತಿ ಇವರದು. 100 ವರ್ಷ, 80 ವರ್ಷ, 75 ವರ್ಷ ಸೇವೆ ಸಲ್ಲಿಸಿರ್ತಕ್ಕಂಥ, ನಿಸ್ವಾರ್ಥ ಸೇವೆ ಸಲ್ಲಿಸುವಂತ ಎಷ್ಟೋ ಮಂದಿ ವಕೀಲರಿದ್ದಾರೆ. ಆದರೆ ಅವರೆಲ್ಲರೂ ವಕೀಲರಿಗೆ ನಾವು ಸೆಲ್ಯೂಟ್ ಹೊಡೆಯುವುದರ ಮೂಲಕ ಇಂಥ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ಮಹಾಂತೇಶ್ ಸರ್ಗೆ ಕೂಡ ನಾವು ಅವರ ಒಂದು ನ್ಯಾಯ ಕಕ್ಷೆಗೆ ನಾವು ತಲೆಬಾಗಬೇಕಾಗಿರ್ತಕ್ಕಂಥದ್ದು. ಹೀಗಾಗಿ ಶ್ರೀ ಶಿವಾನಂದಯ್ಯ ಹಾಗೂ ಗಂಗಾಧರ್ ಅವರ ಸಾಲಿಮಠ ಅವರ ತಮ್ಮ ಮನೆತನದಲ್ಲಿ ಒಬ್ಬರು ವಕೀಲರಾಗಬೇಕನ್ನುವಂತಹ ಕನಸನ್ನ ಈಡೇರಿಸಿರ್ತಕ್ಕಂಥವ್ರು ಮಹಾಂತೇಶನವರು. ಅಣ್ಣಾಜಿ, ನಿಮ್ಮ ಆಸೆಯನ್ನ ಪೂರೈಸುವೆ. ಅವರು ಅಣ್ಣಾರು ಹೇಳ್ತಾ ಇದ್ದಾರೆ, ನೀನು ವಕೀಲರಾಗಬೇಕು ಮಹಾಂತೇಶ ಅಂತ ಹೇಳಿದಾಗ ಅವರು ವಕೀಲ ವೃತ್ತಿಯನ್ನ ನಾನು ಕಲಿತೇನೆ, ಪಡಿತೇನೆ, ಅದನ್ನ ಸಾಧಿಸ್ತೇನೆ ಅನ್ನುವಂತ ಛಲದಿಂದ ಅವರ ಅಣ್ಣ ಆಸೆಯನ್ನ ಈಡೇರಿಸುವುದರ ಮೂಲಕ GS group real estate ಅನ್ನ ಉತ್ತುಂಗ ಶಿಖರಕ್ಕೆ ಏರಿ ಅದರ ಕೀರ್ತಿಗೆ ಪಾತ್ರರಾಗಿರ್ತಕ್ಕಂಥವ್ರು. ಇಂದಿಗೂ ಅದೇ ಪ್ರೀತಿ, ವಿಶ್ವಾಸ, ನಮ್ಯತೆಯಿಂದ ನಡೆದುಕೊಂಡು ಬಂದ ಫಲವೇ. ಹಾಗಾಗಿ ಕರ್ನಾಟಕ ರಾಜ್ಯಪಾಲರಿಗೆ 4 ಎಕರೆ ಭೂಮಿಯನ್ನ ಬಡವರಿಗೆ ನಿವೇಶನಕ್ಕಾಗಿ ಬಿಟ್ಟುಕೊಟ್ಟಿದ್ದು ಬಹಳ ನಿದರ್ಶನ. ಹಾಗಾಗಿ ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿಗಳಿರ್ತಕ್ಕಂಥ BS ಯಡಿಯೂರಪ್ಪರನ್ನ ನಾವು ಸ್ಮರಣೆ ಮಾಡಬೇಕಾಗಿರ್ತಕ್ಕಂಥವ್ರು. ಅಂತವರು ಮಹಾಂತೇಶನವರ ಕುಟುಂಬದವರಿಗೆ ಸಮಸ್ತ ಚಿರಋಣಿಯಾಗಿತ್ತು ಅಂತ.
ನಿವೃತ್ತ ಅಗ್ನಿಶಾಮಕ ಅಧಿಕಾರಿ ಸಾಹಿಬ್ ಲಾಲ್ ನದಾಬ್ ಗಿರಿಜಾಶಂಕರ ಚಿತ್ರಮಂದಿರದಲ್ಲಿ ತಾವು ಮಾಡಿದ ಕರ್ತವ್ಯ, ತಮ್ಮ ಅನುಭವದ ನುಡಿಗಳನ್ನು ಹಂಚಿಕೊಂಡರು.
ರಾಜ್ಕುಮಾರ್ ನಟಿಸಿರುವ ಬಣ್ಣ ಬಣ್ಣದ ಕನ್ನಡ ಚಿತ್ರ ಮಹಾನಗರದ ಮುಕುಟಮಣಿಯಾಗಿ ರಾರಾಜಿಸುತ್ತಿರುವ ಮುರಳಿ ಚಿತ್ರಮಂದಿರದಲ್ಲಿ ಈ ರೀತಿ ನನ್ನ ವಾಕ್ಚರ್ಯ ನಡೆಯುತ್ತಾ ಇತ್ತು. ಅದೇ ನಂತರ ಗಿರಿಜಾಶಂಕರ್ ಟಾಕೀಸಲ್ಲಿ ಈಗ ನನ್ನ ಜೊತೆಗಿದ್ದಂತ ಹನುಮಂತ ಅಂಬಿಗೆ ನಾವೆಲ್ಲ ಕೂಡಿ ಆ ಟಾಕೀಸ್ಗೆ ಕಲ್ಲು ಮಣ್ಣು ಹೊತ್ತು ದುಡಿದವರು. ಗಿರಿಜಾಶಂಕರ್ ಟಾಕೀಸ್ ಇರುವಾಗ ಅಥವಾ ಮುರಳಿ ಟಾಕೀಸ್ ಕೆಲಸ ಮಾಡುವಾಗ ಶಂಕರಯ್ಯ ಮಾಲೀಕರು ಅವರಿಗೆ ನಾವೆಲ್ಲರೂ ಅಣ್ಣಾವರಂತೆ ಕರೀತಾ ಇದ್ದೇವೆ. ಅದೇ ರೀತಿ ಊರಿನ ಎಲ್ಲ ಕಿರಿಯರು ಅವರಿಗೆ ಅಣ್ಣಾವರಂತೆ ಸಂಬೋಧಿಸ್ತಾ ಇದ್ರು. ಯಾವ ರೀತಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಇಡೀ ನಾಡಿನ ಜನ ಅಣ್ಣಾವರಂತಿದ್ರು, ಅದೇ ರೀತಿ ಶಂಕರಯ್ಯನವರಿಗೆ ಕೂಡ ಎಲ್ಲರೂ ಅಣ್ಣಾವರಂತೆ ಸಂಬೋಧನೆ ಮಾಡ್ತಾ ಇದ್ರು. ಅವರ ಸ್ವಭಾವ ಹೇಗಿತ್ತು ಅಂದ್ರೆ, ಮುರಳಿ ಟಾಕೀಸ್ನಲ್ಲಿ ಪ್ರಪ್ರಥಮವಾಗಿ ಸಿನಿಮಾ ಕನ್ನಡ ಚಿತ್ರ ಸೊಸೆ ತಂದ ಸೌಭಾಗ್ಯ ಇದನ್ನು ಹಾಕ್ಬೇಕಾದ್ರೆ ಇನ್ನು ಗಿರಿಜಾಶಂಕರ್ ಟಾಕೀಸ್ ಇರಲಿಲ್ಲ. 8 ಕಂಬಗಳಿತ್ತು ಆ ಟಾಕೀಸ್ನಲ್ಲಿ. ಅದು ದೊಡ್ಡ ಸ್ಕ್ರೀನ್ ಹಚ್ಚಬೇಕು. ಆ ಮುಂದಿನ 4 ಕಂಬಗಳನ್ನು ನಾವು ಬೇರ್ಪಡಿಸಬೇಕು, ಸರಿಸಬೇಕು. ಅದು ಹಗಲು ರಾತ್ರಿ ನಾವು ಕೆಲಸ ಮಾಡಿದ್ದು ಬಡಿಗೇರವರಿಗೆ ಕರ್ಕೊಂಡು. ಆ ಸಂದರ್ಭದಲ್ಲಿ ಮಾಲೀಕರ ಗುಣಧರ್ಮ ಹೇಗೆ ಅಂದ್ರೆ, ಬಜಾರ್ದಿಂದ ಸುಮಾರು 3 ಪಡಿ 4 ಪಡಿ ಚುರುಮುರಿ ತರಿಸಿ ಮೇಲೆ ಚುರುಮುರಿ ಪೇಪರ್ ಮೇಲೆ ಹಾಸಿ ಅದರ ಮೇಲೆ ಸೇವು, ಚುಡ, ಮೆಣಸಿನಕಾಯಿ, ಉಳ್ಳಾಗಡ್ಡಿ ಈ ರೀತಿ ಹಾಕಿ ನಮ್ಮ ಎಲ್ಲರ ಜೊತೆಗೆ ಸೇರ್ಕೊಂಡು ಊಟ ಮಾಡ್ತಾ ಇದ್ರು. ಈ ರೀತಿ ಅವರು ಒಂದು ಯಾವ ರೀತಿ ಅಂದ್ರೆ, ಕಾರ್ಮಿಕರನ್ನು ಯಾವ ರೀತಿ ಅಂದ್ರೆ ಅಲ್ಲಿ ಎಲ್ಲ ಜಾತಿ ಧರ್ಮದವರು ಕಾರ್ಮಿಕರಿದ್ದೇವೆ. ಇವತ್ತು ಒಡ್ಡರ ಭೀಮ ಇರ್ಬೋದು, ಮಕಾಂದರ ಇರ್ಬೋದು, ಪರಿಶಿಷ್ಟ ಪರಿಶಿಷ್ಟ ಜನಾಂಗದವರು ಇದ್ರು, ಲಂಬಾಣಿ ಜನಾಂಗದ ಮಾನಪ್ಪ ಅಂತಿದ್ರು. ಇವರೆಲ್ಲರಿಗೂ ನಾವು ಅಲ್ಲಿ ಸುತ್ತಮುತ್ತಲು ಕುಂತಾಗ ಮಾಲೀಕರು ನಮ್ಮ ಜೊತೆ ಸೇರ್ಕೊಂಡವರು ಆ ರೀತಿ ಫಲಹಾರ ಸೇರಿಸಿ ಅವರು ಯಾವುದೇ ಭೇದ ಭಾವ ಮಾಡದೆ ಅತ್ಯಂತ ನಮಗೆ ಗೌರವದಿಂದ ನಡೆಸಿಕೊಂಡು.
ಕಾರ್ಯಕ್ರಮದಲ್ಲಿ ಮುದ್ದೇಬಿಹಾಳ್ ಪಟ್ಟಣದ ಗಣ್ಯರನ್ನ, ಸಮಾಜ ಸೇವಕರನ್ನ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಮತ್ತು ಗಿರಿಜಾಶಂಕರ ಚಿತ್ರಮಂದಿರದಲ್ಲಿ ಹಾಗೂ ಬಡಾವಣೆಯಲ್ಲಿ ಕರ್ತವ್ಯ ನಿರ್ವಹಿಸಿದ ಎಲ್ಲ ಕಾಯಕ ಯೋಗಿಗಳಿಗೆ ಸಾಲಿಮಠ ಸಹೋದರರು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಅಂಕ್ಲಿ ಮಠದ ಶ್ರೀ ಫಕೀರೇಶ್ವರ ಮಹಾಸ್ವಾಮಿಗಳು, ಮಹಾದೇವ ಶಾಸ್ತ್ರಿಗಳು, ವಿಜಯಪುರ ಚಾಣಕ್ಯ ಕೆರಿಯರ್ ಅಕಾಡೆಮಿಯ ಸಂಸ್ಥಾಪಕ ಅಧ್ಯಕ್ಷ ಎನ್ಎಂ ಬಿರಾದಾರ್, ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನಾವದಗಿ, ಗಣ್ಯರಾದ ಬಸವರಾಜ್ ಮೋಟ್ಗಿ, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಎಂಎನ್ ಮದರಿ, ಸಮಾಜ ಸೇವಕ ಆಯೂಬ್ ಮನಿಯಾರ್, ಸಿಆರ್ ಜೋಶಿ, ಎಂಎ ಮುದ್ದೇಬಿಹಾಳ್ ವಕೀಲರು, ಶಶಿಕಾಂತ್ ಮಾಲಗತ್ತಿ ವಕೀಲರು, ಎಂಎಚ್ ಹಾಲನ್ನವರ್ ವಕೀಲರು, Prabhuraj Kalaburagi, RR Havaragi, Basavaraj Salimath, Shivanand Salimath, Gangadhar Salimath, Gururaj Salimath, Vijaya Mahantesh Salimath, Gurupadayya Salimath, Shankar Salimath, Shrimati Jaya V Salimath ಸೇರಿದಂತೆ ಪಟ್ಟಣದ ಗಣ್ಯರು, ಹಿತೈಷಿಗಳು, ಸಾಲಿಮಠ್ ಪರಿವಾರದ ಬಂಧುಗಳು ಭಾಗವಹಿಸಿದ್ದರು. ಅಕ್ಷಯ್ ಸಾಲಿಮಠ್ ಸ್ವಾಗತಿಸಿದರು. ಸಂಗಮೇಶ್ ಶಿವನಗಿ ಬಳಗ ಪ್ರಾರ್ಥಿಸಿದರು. ವಾಗ್ಮಿ ಪ್ರಶಾಂತ್ ಮೋಟ್ಗಿ ನಿರೂಪಿಸಿದರೆ ಪ್ರೊಫೆಸರ್ ಪ್ರಕಾಶ್ ನರಗುಂದ್ ವಂದಿಸಿದರು.